ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ youtube ಚಾನಲ್ಗೆ ಸ್ವಾಗತ. ಹಾಗೆ ಎಲ್ಲರಿಗೂ ಕೂಡ ಶುಭ ಮುಂಜಾನೆ. ಇವತ್ತು ಸಂಡೇ. ಸಂಡೇ ದಿನ ನಾವೇನು ಮಾಡ್ತಾಯಿದ್ವಿ ಮನೇಲಿ ಅನ್ನೋದನ್ನು ನಿಮ್ಗೆ ಶೇರ್ ಮಾಡಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋ ನೋಡೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿ. ಎಲ್ಲ ಯೂಟ್ಯೂಬರಿಗೂ ಸಪೋರ್ಟ್ ಮಾಡಿ, ಹಾಗೆ ಅವರಿಗೆ ಸಬ್ಸ್ಕ್ರೈಬ್ ಕೊಟ್ಟು ನಿಮ್ಮ ಪ್ರೋತ್ಸಾಹ ಎಲ್ಲರಿಗೂ ಹೀಗೆ ಇರಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇವತ್ತಿನ ವಿಡಿಯೋದೊಳಗೆ ನಮ್ಗೆ ನಮ್ಮ ಮನೆಯೊಳಗೆ ನಾವು ಇವತ್ತು ಬೆಳಿಗ್ಗೆ ನಾಷ್ಟಕ್ಕೆ ಮಂಡಾಳು ಮತ್ತು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಅದಾದಮೇಲೆ ಮಧ್ಯಾಹ್ನಕ್ಕೆ ಬಿಸಿಬೇಳೆಭಾತ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿವಿ. ನಾನಿಲ್ಲಿ ಮಂಡಾಳು ಮಾಡಿದ್ದೀನಿ ನೋಡಿರಿ. ಇವೇನದವು ಮಂಡಾಳು, ನಾವು ಇಳಕಲ್ಲಿಂದ ತಂದಿದ್ದು. ಇವು ಹುರಿಯೋದೇ ಬೇಡ, ಒಗ್ಗರಣೆ ಕೊಟ್ಟು ಕಲಿಸಿಬಿಟ್ರೆ ಸಾಕು. ಅಷ್ಟು ಇಲ್ಲಿ ನೋಡ್ರಿ ಹೆಂಗದ ನೋಡ್ರಿ, ಇವು ಕರು ಕುರು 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 ಅಂತವ. ಹುರಿಯೋದೇ ಬೇಡ, ಅಷ್ಟು ಕರು ಕುರು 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 ಅಂತವ ಇವು. ಹಾಗಾಗಿ ನಾವು ಇಳ್ಕಲ್ಲಿಂತ್ರ ಇಳ್ಕಲ್ಲಿಗೆ ಯಾರಾದರೂ ಹೋಗ್ತಿರ್ತಾರಲ್ಲ, ಹೇಳಿರ್ತೀವಿ, ಒಂದು ಚೀಲ ತೊಗೊಂಬರ್ತಾರೆ. ಅಷ್ಟು ಚೆನ್ನಾಗಿರ್ತಾವಲ್ಲಿ ಕುರು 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 ಮಂಡಾಳು, ಹಂಗೆ ಪಳ್ಳಿರ್ತಾವು, ಎಷ್ಟು ಚೆನ್ನಾಗಿರ್ತಾವು. ಇಲ್ಲಿ ನಮ್ಮ ಮಸ್ಕಿ ಮಂಡಾಳು ಇಷ್ಟು ಪಳ್ಳಾಗಿ ಇರೋದಿಲ್ಲ, ಮೆತ್ತಗಿರ್ತಾವೆ. ಈಗ ಥಂಡಿ ವಾತಾವರಣ ಅಂದರೂ ಇಷ್ಟು ಕುರುಕುರು ಅಂತವು ಮಂಡಾಳು, ಇಳಕಲ್ ಮಂಡಾಳು. ಇಲ್ಲಿ ಅದೇ ಮಸ್ಕಿ ಮಂಡಾಳ ಮೆತ್ತಗಿರ್ತಾವು, ಕುರುಕುರು ನೆನಲ್ಲ. ಅವು ಎಷ್ಟು ಹುರಿದ್ರೂ ಮೆತ್ತಗನೇ ಇರ್ತಾವೆ. ಇದರಷ್ಟು ಟೇಸ್ಟ್ ಇಲ್ಲಿ ಊರನ್ನು ಮಂಡಾಳು ಕೊಡೋದಿಲ್ಲ. ಅದಕ್ಕೆ ನಾವು ಮಂಡಾಳು ಮಾಡಬೇಕಂದ್ರೆ ಅಲ್ಲಿಯೂ ತರಿಸ್ತೀವಿ. ಒಗ್ಗರಣೆ ಮಾಡಬೇಕು ತೊಯ್ಸಿ ಅಂತಂದರೆ ಇಲ್ಲಿ ಮಂಡಾಳು ತೊಗೊಂಡು ಒಗ್ಗರಣೆ ತೊಯ್ಸಿ ಮಾಡ್ತೀವಿ. ಇವನ್ನ ಏನೈತಪ್ಪ, ನಾವು ಇಳ್ಕಲ್ಲಿಂದ ತರಿಸ್ತೀವಲ್ಲ, ಮಂಡಾಳು ಮಾಡೋದಕ್ಕಂತಲೇ ಇಟ್ಬಿಡ್ತೀವಿ, ಒಗ್ಗರಣೆ ಮಾಡೋಕ್ಕೆ ಏನೂ ತೊಗೊಳಂಗಿಲ್ಲ. ಈಗಂತೂ ಮಂಡಾಳಾಗಿದೆ. ಈಗ ನೆಕ್ಸ್ಟ್ ಉಪ್ಪಿಟ್ಟು ಮಾಡಬೇಕು. ಬನ್ನಿ ನೋಡೋಣ.
ಬನ್ನಿ.
ನೋಡ್ರಿ, ಇಲ್ಲಿ ನಾನು ಉಪ್ಪಿಟ್ಟು ಮಾಡೋದಕ್ಕೆ ನೀರು ಕುದಿ ಇಟ್ಟಿದ್ದೀನಿ, ಎಲ್ಲ ಒಗ್ಗರಣೆ ಕೊಟ್ಟು. ಈ ಕಡೆ ಒಂದು ಸೈಡು, ಈ ಸೈಡು ಇಲ್ಲಿ ರವನ ಹುರ್ಕೊಂಡಿದ್ದೀನಿ ನಾನು. ಒಂದು ಸೈಡ್ ನೀರು ಕುದಿಯೋಕೆ ಇಟ್ಬಿಟ್ಟು ಈ ರೀತಿ ರವೆ ಹುರ್ಕೊಂಡ್ಬಿಡ್ತೀನಿ. ಅಂದ್ರೆ ಪಟಾಪಟ್ ಅಂತೇಳಿ ಎರಡೂ ಒಮ್ಮೆಲೆ ಆಗ್ಬಿಡ್ತದ, ಇಲ್ಲಾಂದ್ರೆ ತಡ ಆಗುತ್ತ. ರವೆ ಹುರ್ಕೊಂಡು ಮಾಡೋರಾಗ ತಡ ಆಗುತ್ತ. ಇದು ನೀರು ಕುದಿ ಬಂದಮೇಲೆ ನಾವು ಗ್ಯಾಸನ್ನು ಸಣ್ಣಗಿಟ್ಟು ರವನ ಸಣ್ಣ ನಿಧಾನಕ್ಕೆ ಹಾಕ್ಕೊಂತ ಕಲಸಿದ್ರೆ ಗಂಟು ಗಂಟು ಏನೂ ಆಗಂಗಿಲ್ಲ. ಆ ರೀತಿಯಾಗಿ ಕಲಿಸ್ಕೋಬೇಕು.
ಹಾಯ್ ಫ್ರೆಂಡ್ಸ್, ಬೆಳಗಿನ ನಾಷ್ಟ ಎಲ್ಲ ಮಾಡಿ ನಾನೀಗ ಮಧ್ಯಾಹ್ನ 1, 1:30 ಆಗ್ಯದ. ನಾನಿವತ್ತು ಬಿಸಿಬೇಳೆ ಭಾತ್ ಮಾಡಬೇಕು ಅಂದ್ಕೊಂಡಿದ್ದೆ, ಬೆಳಿಗ್ಗೆನೇ ಅಂದಿದ್ದೆ ನಾನು. ಆದರೆ ಬೇರೆ ಕೆಲಸ ಇರೋದರಿಂದ ಬಿಸಿಬೇಳೆ ಭಾತ್ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಸೀರೆ ಫಾಲ್ಸ್ ಹಚ್ಚೋದು ಅದು ಇದು ಕೆಲಸ ಇದ್ದು, ಬಟ್ಟೆ ಭಾಳ ಇದ್ವು, ಹೀಗಾಗಿ ಅರ್ಜೆಂಟಲ್ಲಿ ಸೀರೆ ಫಾಲ್ಸ್ ಮಾಡಬೇಕಾಗಿ ಬಂತು. ಹಾಗಾಗಿ ನನಗೆ ಟೈಮ್ ಸಾಲಲಿಲ್ಲ. ಅದಕ್ಕೆ ನಾನೀಗ ಸಿಂಪಲಾಗಿ ಟಮಟಿ ಭಾತನ್ನು ಮಾಡಿಕೊಂಡು ಊಟ ಮಾಡಾಕತ್ತೀವಿ. ಈ ಟಮಟಿ ಭಾತ್ ಮಾಡೋಕೆ ಇಟ್ಟಿದ್ದೀನಿ ನಾನು ಆಲ್ರೆಡಿ. ಬನ್ನಿ ನೋಡೋಣ. ಇದಕ್ಕೆ ಆಲ್ರೆಡಿ ನಾನು ಎಣ್ಣೆ, ಜೀರಿಗೆ, ಸಾಸಿವೆ, ಉದ್ದಿನಬೇಳೆ, ಶೇಂಗಾ ಇದನ್ನೆಲ್ಲ ಹಾಕ್ಕೊಂಡಿನಿ. ಈಗ ಅದೆಲ್ಲ ಕೆಂಪಗಾಗಕತ್ತೈತಿ. ನಾ ಎಲ್ಲ ತರಕಾರಿನೂ ಇತ್ತು ಮನೆಯಲ್ಲಿ, ಬಿಸಿಬೇಳೆ ಭಾತನ್ನೇ ಮಾಡಬೇಕು ಅಂತ ಎಷ್ಟು ಅಂದ್ಕೊಂಡಿದ್ದೆ. ಆದರೆ ಅರ್ಜೆಂಟಾಗಿ ಸೀರೆ ಮಾಡಿಕೊಡ್ರಿ, ನಮ್ಗೆ ಫಾಲ್ಸ್ ಹಚ್ಕೊಡ್ರಿ, ಅರ್ಜೆಂಟ್ ಬೇಕಂತೇಳಿ ಅಂದರು. ಇರೋ ಕೆಲಸನೆಲ್ಲ ಬದಿಗೊತ್ತಿ ಸೀರೆ ಫಾಲ್ಸು ಪಿಕೋ ಮಾಡಿ ಬಟ್ಟೆಗಳನ್ನು ಒಗೆದಾಕೊಂಡು, ಸ್ಕೂಲ್ ಡ್ರೆಸ್ ಎಲ್ಲ ಇರ್ತಾವಲ್ವ, ಇವತ್ತು ಸಂಡೇ ಬೇರೆ, ಶನಿವಾರದ್ದು ಎಲ್ಲ ಸ್ಕೂಲ್ ಡ್ರೆಸ್ ಇರ್ತಾವ. ಹಾಗಾಗಿ ಸ್ಕೂಲ್ ಡ್ರೆಸ್ಸು ಎಲ್ಲ ಹೊಕ್ಕೊಂಡು, ಬಟ್ಟೆ ಗಿಟ್ಟೆ ಹೊಕ್ಕೊಂಡು ಸ್ವಲ್ಪ ಹೊತ್ತು ಇಲ್ಲೇ ಓಣೆಯಲ್ಲಿ ಸ್ವಲ್ಪ ಹೊತ್ತು ಕೂತು ಮಾತಾಡ್ತೀವಿ ಎಲ್ರೂ. ಆಗ ಮಾತಾಡಿ ಬಂದರೆ ಸ್ವಲ್ಪ ಮೈಂಡ್ ನಮ್ಮದು ಫ್ರೆಶ್ ಆಗುತ್ತೆ. ಹಾಗಾಗಿ ಮನೆಯಲ್ಲೇ ಇದ್ದು ಇದ್ದು ಬೋರ್ ಆಗ್ತಿರ್ತೈತಿ, ಅದಕ್ಕೋಸ್ಕರ ನಾವು ಅಲ್ಲಿ ಕೂತು ಮಾತಾಡ್ತಿರ್ತೀವಿ. ಇದು ಕೆಂಪಗಾಗ್ಯದ, ಕರ್ಬೇವು ಹಾಕ್ಕೊಂಡು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಕೆಂಪಾಗಬಾರ್ದು, ಹಸಿದೇ ಇರಬೇಕು. ಟೊಮೆಟೊ ಹಾಕೋಬೇಕು. ಸಂಡೇ ದಿನ ಹುಡುಗರು ಮನೇಲಿ ಇದ್ಬಿಟ್ರೆ ಅಂದರೆ ಇರ್ಲಿ ಬಿಡು, ಇವತ್ತು ಸ್ಕೂಲ್ ಇಲ್ಲ, ನಿಧಾನ ಕೆಲಸ ಮಾಡ್ಕೊಂಡ್ರಾಯ್ತು ಅಂತೇಳಿ ನಿಧಾನ ಮಾಡಿಬಿಡ್ತೀವಿ. ಹಂಗಾಗಿ ಎಲ್ಲ ಕೆಲಸನೂ ನಿಧಾನ ಆಗ್ಬಿಡ್ತದ. ಹುಡುಗರು ಸ್ಕೂಲ್ಗೆ ಹೋಗೋವಾಗ ಪಟ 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 ಅಂತೇಳಿ ಮಾಡ್ತೀವಿ. ಹಾಗಾಗಿ ಎಲ್ಲ ಕೆಲಸನೂ ಬೇಗ ಬೇಗ ಮುಗಿದು ಖಾಲಿ ಕುಂದ್ರಂಗಾಗಿರ್ತೈತಿ. ಸಂಡೇ ದಿವಸ ಎಷ್ಟು ಮಾಡಿದ್ರೆ ಕೆಲಸ ತೀರಂಗಿಲ್ಲ, ಹಂಗಾಗಿರ್ತೈತಿ. ಅಷ್ಟು ಬಟ್ಟೆ ಒಗೆದಾಕಿ ಬಂದಿರ್ತೀವಿ, ಮತ್ತು ಅಷ್ಟು ಒಣಗಿದ ಮೇಲೆ ತಂದು ಮಡಚಿ ಇಡೋರಾಗ ಸಾಕಾಗ್ತೈತಿ. ಇದು ಕೆಂಪಾಗ್ಯದ, ಈ ಖಾರ, ಅರ್ಶಿನ ಪುಡಿ ಹಾಕೋಬೇಕಾಗಲೇ ಉಪ್ಪು ಹಾಕೊಂಡೆ.
ನಾನು ಇದಕ್ಕೆ ಒಣ ಖಾರ ಹಾಕ್ತೀನಿ. ಒಣ ಖಾರನೂ ನಂದು ಇಷ್ಟೇ ಐತಿ. ಮೆಣಸಿನ್ಕಾಯಿ ತಂದಿದ್ದೀವಿ, ಈಗ ತಾನೇ ತಗೊಂಬಂದಾರ. ಅದನ್ನು ಒಣಗಾಕಿ ಕುಟ್ಟಿಸ್ಕೊಂಬರ್ಬೇಕು. ಒಂದು ಖಾರ ಭಾಳ ಐತಿ ಇದು, ನಾನು ಅದಕ್ಕೆ ಸ್ವಲ್ಪ ಹಾಕ್ಕೊಂಡೀನಿ. ಖಾರ ಖಾಲಿ ಆದ್ರೆ ಅವನು ಮೆಣಸಿನ್ಕಾಯಿನ ಒಣಗ್ಸೋದೊಂದು, ಮತ್ತೆ ತುಂಬು ಸೋಸ್ಬೇಕು, ಅವನ್ನ ಒಯ್ದು ಹಾಕಿಸ್ಕೊಂಬರ್ಬೇಕು. ಖಾರ ಕಲಸಾಗಕ್ಕೆ ಬಂತಂದ್ರೆ ಚಿಂಚಿ ಬಿದ್ದು ಬರುತ್ತೆ ಹಾಕಿಸ್ಕೊಂಬರೋವರೆಗೂ. ಅಕ್ಕಿನ ಹಾಕೊಳ್ತಾ ಇದ್ದೀನಿ ನಾನು. ಏನಪ್ಪ?
ಏನಿಲ್ಲ.
ಹಾಂ,
ಏನಿಲ್ಲ, ನನ್ನ ತಾಟ ಅಂತ ತಗೊಂಡಾರ.
ಏನು
ನನ್ನ ತಾಟ ತಗೊಂಡಿದ್ದಿಲ್ಲ.
ನಿನ್ನ ತಾಟು ನಾನು ಎಲ್ಲಿ ತೊಗೊಂಡಿನಪ್ಪ?
ಉಪ್ಪಿಟ್ಟು ಐತಿ. ಅಮ್ಮೆ.
ಹಾಂ ಹಾಂ ಆಯ್ತಪ್ಪ, ಇಲ್ಲ ಐತೆ ನೋಡಿ.
ಉಪ್ಪಿಟ್ಟು ಉಪ್ಪಿಟ್ಟು ಕೂಡ ಅದೇ. ಮಂಡಾಳು.
ಮಂಡಾಳು ಐತಿ, ಉಪ್ಪಿಟ್ಟು ಐತಿ ನೋಡಿ.
ಇಷ್ಟು ಹಾಕ್ಬಿಟ್ಟೆ.
ನಾ ಇವು ಏ ಇಲ್ಲ, ಚಲೋ ಐತಿ, ಚಲೋ ಐತಿ.
ವಾಸನೆ ಐತೆ ಅನ್ನೋದು.
ಬೆಳಿಗ್ಗೆ ಮಾಡಿದ ಉಪ್ಪಿಟ್ಟು ಸ್ಮೆಲ್ ಆಗಿರುತ್ತೇನೋ, ಚಲೋ ಐತಿ. ಅಕ್ಕಿನ ನಾನು ನೆನೆಸ್ಬಿಟ್ಕೊಂಡಿಲ್ಲ, ಅರ್ಜೆಂಟಾಗಿ ಹಾಗೆ ಮಾಡಾಕತ್ತೀನಿ. ಹಾಗಾಗಿ ನಾನು ಇದಕ್ಕೆ 2 ಬಟ್ಲ ನೀರು ಹಾಕ್ತೀನಿ ಒಂದಕ್ಕೆ. ಇದರಲ್ಲೇ 1 ಬಟ್ಲ ಅಕ್ಕಿ ಇದ್ದವು, ಹಾಗಾಗಿ ನಾನು 2 ಬಟ್ಲ ನೀರು ಹಾಕ್ಕೊಂಡೀನಿ. ಅಕ್ಕಿ ನೆನೆಸಿಟ್ಕೊಂಡಿದ್ನಂದ್ರೆ 1.5 ಹಾಕ್ಕೊಂಡಿದ್ರೆ ಸರಿ ಹೋಗುತ್ತೆ. ಅಕ್ಕಿ ನೆನೆಸಿಟ್ಕೊಂಡಿಲ್ಲ ನಾನು, ಹಾಗೆ ಅರ್ಜೆಂಟಾಗಿ ಮಾಡಾಕತ್ತೀನಿ. ಇವಾಗೆ ಒಂದು ಸರ್ತಿ ಉಪ್ಪನ್ನ ಚೆಕ್ ಮಾಡ್ಕೊಂಬಿಡ್ಬೇಕು. ಭಾಳ ಉಪ್ಪಾದ್ರೆ ನೋಡಬೇಕು. ಕರೆಕ್ಟಾಗ್ಯದ, ಕರೆಕ್ಟಾಗ್ಯದ. ನಾನೀಗ ಮುಚ್ಚಳ ಮುಚ್ಚಿ 3 ವಿಸಲ್ ಕೂಗಬೇಕು. 3 ವಿಸಲ್ ಆಗೋವರೆಗೂ ಸ್ವಲ್ಪ ಹೊತ್ತು ವೇಟ್ ಮಾಡೋಣ.
ಯವ್ವ.
ಸರಿ, ನಿಮ್ಗೆ ಆಡಕ್ಕೆ ಬರಲ್ಲ. ಸರಿ, ನಾ ತೋರಿಸ್ತೀನಿ. ಸರಿ, ಒಂದು ಸರ್ತಿ. ಐದು ಕಲ್ಲು ಇರ್ತಾವ. ಸರಿ, ಸ್ವಲ್ಪ ಸರಿ. ಐದು ಕಲ್ಲು ಹಿಂಗೆ ಹಾಕ್ತೀರಿಲ್ಲ, ಒಂದು ಯಾವ್ದನ ಒಂದು ಕಲ್ಲು ತೊಗೋಬೇಕು. ತೊಗೊಂಡು ಹಿಂಗೆ ತಗೋಬೇಕು, ಮೇಲೆ ತೂರ್ಬೇಕು, ಹಿಂಗೆ ತಗೋಬೇಕು. ಹಿಂಗೆ ಮತ್ತೆ ಮತ್ತೆ ಹಿಂಗೆ ಹಾಕ್ಬೇಕು. ಈಗ ಎರಡು ಒಂದೊಂದು ತೊಗೊಂಡಿವಿಲ್ಲ, ಈಗ ಎರಡು ಎರಡು ತಗೋಬೇಕು. ನಮ್ಗೆ ಯಾವ್ದು ಈಸಿ ಆಗುತ್ತಾ ಹಂಗೆ ತಗೋಬೇಕು ನಾವು. ಈಗ ಇದನ್ನ ತೊಗೊಂಡೆ ನಾನು. ಈಗ ಇವೆರಡು ಇವೆರಡು ಎರಡು ಪಟಕ್ನ ತಗೋಬೇಕು. ಬಿದ್ರ ಕಲ್ ಬಿದ್ರ ಔಟು. ಈಗ ಮೂರನೇ ಆಟ. ಮೂರನೇ ಆಟಕ್ಕೆ ಇಲ್ಲಿ ನೋಡಿ, ಈಗ ಇದು ಒಂದು ತೊಗೊಂಡೆ. ಈಗ ಮೂರು ಕಲ್ಲು ತಗೋಬೇಕು. ಮೂರು ಟಚ್ ಆಗಬಾರ್ದಿಲ್ಲ, ಕಲ್ಲಿಗೆ ಟಚ್ ಆಗೈತನ ಇಲ್ಲದಿಲ್ಲ. ಹಾಂ, ನಾಲ್ಕನೇದು. ನಾಲ್ಕನೇದು ಹೆಂಗಪ್ಪ ಅಂದ್ರೆ
ಮ್ಯಾಗ್ ತಗೋಬೇಕ.
ಒಂದು ಕಲ್ಲು ತಗೊಂಡು ನಾಲ್ಕು ಒಮ್ಮಕ್ಲೆ ತಗೊಂಬಿಡ್ಬೇಕು.
ತಗೋಬೇಕ.
ಐದನೇದು ಹೆಂಗಂದ್ರೆ ಹಿಂಗೆ ಮಾಡ್ತಾರೆ. ಇದು ಆರನೇದು. ಹಿಂಗೆ ಹಾಕಿ ಒಂದು ಕಲ್ಲು ಹಿಂಗೆ ಹಿಡಿದು ಓಸು ಕಲ್ಲು ಹಿಂಗೆ ಮಾಡಿ ಹಿಂಗೆ ಮತ್ತೆ ಇನ್ನೂ ಒಂದು. ಅದಾಗಿಂದ ಈಗ ಮೇಲೆ ಏಸ್ಕೊಂತ ಹೊಸ್ಕುಂದ್ರಲಿ, ಆಮೇಲೆ ಇಲ್ಲಿ ಬಟ್ಟಲ್ಲಿ ಸಿಗಿಸ್ಕೋಬೇಕು. ಹಿಂಗೆ ಹಾಕ್ಯಂಡು ಹಿಂಗೆ. ಹಾಂ, ಮತ್ತೆ ಇನ್ನೊಂದು ಎಂಟನೇದು ಏನಪ್ಪ ಅಂದ್ರೆ ಹಿಂಗೆ ಮೇಲೆ ತೂರಿ ಹಿಂಗೆ ತೊಗೊಂಬಿಡಬೇಕು. ಮತ್ತೆ ಒಂಬತ್ತನೇದು. ಒಂಬತ್ತನೇದು ಹೆಂಗಂದ್ರೆ, ಒಂಬತ್ತನೇದು, ಹಾಂ, ಇಲ್ಲಿ ತಡಿ, ಒಂದು ಗೆರೆ ಹಾಕಿ ಇಲ್ಲಿ ಹಿಂಗೆ ಹಾಕ್ಬೇಕು. ಯಾವ್ದು ಹೇಳ್ರಿ? ಈಗ ಒಂದು ಬಿಟ್ಟು ಆಡ್ಬೇಕು ಅದನ್ನ ನಾವು.
ಇದು.
ಅದಾ ಕೈ ಬಿಡು, ಅದನ್ನ ಬಿಟ್ಟು ಆಡ್ಬೇಕು ನಾವು. ಈಗ ಹಿಂಗೆ ಗೆರೆ ಮೇಲೆ ಈ ಥರ ಬೆಳ್ಳಿಡ್ಬೇಕು. ಇದು ಹೇಳಿರಿಲ್ಲ, ಇದನ್ನ ಲಾಸ್ಟ್ ದಬ್ಬಬೇಕು. ಈಗ ಫಸ್ಟ್ ಏನು ಒಂದು ಕಲ್ಲು ತಗೋಬೇಕು ನಾವು. ಹಾಂ, ಒಂದು ಕಲ್ಲು ತಗೊಂಡು ಅದನ್ನ ಟಚ್ ಆಗ್ಲಾರ್ದಂಗ ಈ ಓಸು ಒಳಗೆ ಗೆರೆ ಒಳಗೆ ದಬ್ಬೆ. ಗೆರೆ ಮೇಲೆ ಕುಂತ್ರೆ ಔಟ್. ಎರಡು ಆದ್ವಾ? ಹಾಂ, ಲಾಸ್ಟಿಗೆ ಇದನ್ನ ದಬ್ಬಬೇಕು. ಈಗ ಇದನ್ನ ಓಸು ಒಂದು ತಲ್ದವ ಆತಾ. ಲಾಸ್ಟ್ ಸ್ಟೆಪ್ ಹಾಕಿ ಒಂದು ತಗೊಂಡು
ಏ.
ಓಸು ಓಸು. ಹಾಂ, ಒಂದು ಪಚ್ಚಿ, ಎರಡು ಪಚ್ಚಿ, ಮೂರು ಪಚ್ಚಿ, ನಾಲ್ಕು ಪಚ್ಚಿ, ಐದು ಪಚ್ಚಿ. ಈಗ ಲಾಸ್ಟ್. ಈಗ ಇದನ್ನ ಕೈ ಮೇಲೆ ಹಾಕೊಂಡು ಐದು ಕುಂತ್ವಿಲ್ಲ. ಹ್ಞೂ, ಈಗ ನಾನು ಗೆದ್ದಿದ್ದು ಐದು. ಐದು ಅಂತ ಬರಿಬೇಕು. ಆಟ ಮುಗೀತು. ಈಗ ಇನ್ನೊಬ್ರು ಆಡ್ಬೇಕು. ಈಗ ನಾನು ಎಲ್ಲಿ ಔಟ್ ಆಗ್ಲಾರ್ದಂಗೆ ಆಡಿದ್ನಿಲ್ಲ, ಇದೇ ರೀತಿ ಆಡ್ಬೇಕು. ಔಟ್ ಆದ್ರೆ ಕೊಟ್ಟು ಬಿಡ್ಬೇಕು, ಬೇರೆಯವ್ರು ಆಡ್ತಾರೆ. ಇಷ್ಟು ಆನೆಕಲ್ಲು ಆಡೋದು. ಆಡ್ರಿ.
ಅಲ್ಲಿ ಬಂದ್ ನೋಡಲ್ಲಿ, ನೋಡು. ಇವಲ್ಲಪ್ಪ.
ಆಡ್ರಿ.
ನಾನು ಫಸ್ಟ್. ನಾಡಿಲ್ಲ. ನಾನ್ ಫಸ್ಟ್. ಯಪ್ಪ, ಇದು ಚಲೋ ಇತ್ತು.
ನೀ ಕಲ್ತವ.
ಯಾಕೆ?
ನಾ ಎಲ್ಲರೂ ಒಮ್ಮಕ್ಲೆ ಆಡನು.
ಯಾವ ತಗ?
ನಾ ಫಸ್ಟ್ ಆಡ್ನಂದ್ರೆ ಬಿಡಲ್ಲ ನೋಡು.
ತಗ.
ಕೊಡು.
ಹೇಗೆ ಬಡ ಬತ್ತೆ. ಬರುತ್ತ.
ಮೆಲ್ಲಕ್ಕೆ ಹಾಕೋಬೇಕು, ಮೆಲ್ಲಕ್ಕೆ ಹಿಡ್ಕೋಬೇಕು.
ಯಾಕಲ್ ತೋಳಿ?
ಇಕಲ್.
ಇಕಲ್.
ಅವ್ರು ಹೇಳೋದು ಹಂಗೆ ತರಿಸ್ಬಾರ್ದು. ಅವು ಬಿದ್ದಲ್ಲೇ ಬಿದ್ದಿರ್ಬೇಕು, ಕಾಯಿ ಹಂಗೆ ಆಡ್ಬೇಕು.
ಇಲ್ಲ, ನಾನು
ನಾನು ಹೊಡಿತಾವ.
ನೋಡಿ, ಇದು ವಿಸಿಲ್ ಆಗ್ಯದ. ಯಾರು ಓಪನ್ ಮಾಡ್ತೀನಿ? ನೀನು ತೆಗ್ದೇನು? ಹಂಗೆ ತೆಗಿಬೇಡ ಓಯಪ್ಪ, ಮತ್ತೆ ಬ್ಲಾಸ್ಟ್ ಆದ್ರೆ ಏನು ಮಾಡ್ತಿದಿ? ನಮ್ಮದು ದಿಢೀರಾಗಿ ಮಾಡೋ ಟಮಾಟೆ ಬಾತು ರೆಡಿ ಆಗೈತಿ.
ಹಾ, ಮೆತ್ತಗೈತಿ, ಮೆತ್ತಗ್ಬೇಕು ನಂಗ ಮಮ್ಮಿ.
ಹಾಂ.
ನಂಗೆ ಮೆತ್ತಗ್ಬೇಕು.
ಮೆತ್ತಗನ ಆಗ್ಯದಲ್ಲಪ್ಪಿ, ಹಾಕೊಳ್ಳ?
ಏ, ಹಾಕೊಡು.
ಸರಿ, ಹಾಕೊಡ್ತೀನಿ ತಡಿ.
ಆಹಾ ಆಹಾ. ಹ್ಮ್ ಹ್ಮ್ ಹ್ಮ್.
ಸರಿ, ಹಾಕೊಡ್. ಸರಿ, ಮೇಲೆ ಹಂಗ ಅನ್ನ ಹೊಡಿತೈತದ ಹಂಗೆ ಮಾಡಿದ್ರೆ.
ಮತ್ತೆ ಇದೇನು?
ಸರಿಯಾ?
ಏನ್ ಮಾಡ್ತಿ? ಏನ್ ಮಾಡ್ತಿ?
ಡೆಕೋರೇಷನ್ ಮಾಡ್ತೀನಿ. ಇದನ್ನ ಹಿಂಗೆ ಬಟ್ಲಕ್ಕೆ ಹಿಂಗೆ ಒತ್ತಿಬಿಟ್ಟು, ಆಹಾ, ಸುಡುತೈತಿ ಅನ್ನ.
ಅಯ್ಯ್!
ಹಾಂ, ಈಗ ಇದಕ್ಕೆ ಏನು ಮಾಡಮ್ ಗೊತ್ತೈತನ?
ಹ್ಮ್.
ಒಂದೆರಡು ಎಲೆ ಕೊತ್ತಂಬರಿ ತಗೊಳ್ಳೋಣ.
ಯಾಕ? ನಾ ತಿನ್ನಲ್ಲ.
ಈಗ ಇದಕ್ಕೆ ಕೊತ್ತಂಬರಿನ ಈ ರೀತಿಯಾಗಿಟ್ಟು ಡೆಕೋರೇಟ್ ಮಾಡಬೇಕು.
ಮಮ್ಮಿ, ನಾ ತಿನ್ನಲ್ಲ ಕೊತ್ತಂಬರಿ.
ಆಮೇಲೆ ಸೈಡಲ್ಲಿ ಎತ್ತಿಟ್ಕೊ. ಎಲ್ಲರಿಗೂ ಚಂದ ಕಾಣ್ಬೇಕಿಲ್ಲ ನೋಡಾಕ ಅಕ್ಕ.
ಏನ್ ಬೇ, ಮಳಿ ಬಂದವ ಏನು?
ಟ್ಯಾಂಕ್ ತುಂಬೈತಿ.
ಸಾಕು ಬಿಡು.
ನೋಡ್ರಿ, ನಮ್ಮ ಟಮಟೆ ಬಾತು, ದಿಢೀರ್ ಟಮಟೆ ಬಾತು ರೆಡಿ ಆಗ್ಯದ. ಟೇಸ್ಟ್ ನೋಡ್ತಾನೆ ತಡ್ರಿ. ಈಗ ಟೇಸ್ಟ್ ನೋಡ್ಬಿಟ್ಟು ಹೇಳ್ತಾನ.
ಕೊಡಿ.
ಹ್ಞೂ, ಈ ಕಡೆ ಬಾ. ಹ್ಞೂ, ನೋಡಪ್ಪ.
ಹೆಂಗ್ ತಿನ್ಲಿ?
ಹಂಗೆ ತಿನ್ನು.
ಉಪ್ಪಾಗಿಲ್ಲ.
ಉಪ್ಪಾಗಿಲ್ಲ? ಆಗಿಲ್ಲ, ಆಗಿರ್ತದ ನೋಡು.
ವಾ.
ಸುಡ್ತೈತ್ ಮತ್ತೆ. ಇವಾಗ ಮಾಡಿದ್ದು, ಈ ಕುಕ್ಕರ್ ಓಪನ್ ಮಾಡೀವಿ. ಆಗೈತಂತ ಹೇಳು.
ನಾನು ನೀರು ಕೊಡ್ರಿ.
ಆಯ್ತಾ? ಹ್ಞೂ ಹ್ಞೂ ತೊಂಬ, ನಿನಗೂ ಒಂದು ಪ್ಲೇಟ್ ತೊಂಬ, ಅಲಂಕಾರ ಮಾಡ್ಕೊಡ್ತೀನಿ ಬೇಸ್.
ಇವತ್ತು ಪ್ಲೇಟ್ ಇಲ್ಲ.
ಇಲ್ಲೇಪ್ಪ.
ಬಿಸಿ ಬೇಳೆ ಬಾತ್ ಅಂದ್ರ ಟಮಟಿ ಬಾತ್ ಮಾಡಿದ್ವಿ.
ಏನು ಮಾಡ್ಲವ, ಬಟ್ಟೆ ಒಲೆಯೋ ಬಂದ್ವು, ಬಟ್ಟೆ ಒಲೆಯಕತ್ತಿದೆ, ಮಾಡೋದಾಗ್ಲಿಲ್ಲ. ಸುಡ್ಡಕತ್ತೆ ತಪ್ಪ, ಸುಡ್ಡಕತ್ತೆ ತಪ್ಪ, ಸುಡ್ಡಕತ್ತೆ ತಪ್ಪ. ಕೊತ್ತಂಬರಿ ಇಡ್ಲಿ ಅಂದ್ಮೇಲೆ?
ಬೇಡ.
ಬೇಡ, ಬೇಡ ಕೊತ್ತಂಬರಿ.
ಬೇಡ.
ಒಂದೇ ಒಂದು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಸಂಡೇ ಲಾಗ್ ಇಷ್ಟು ಇದೆ. ಮಧ್ಯಾಹ್ನದ ಅಷ್ಟೇ ಇದು. ಮಧ್ಯಾಹ್ನದ ಮೇಲಿದ್ದ ವಿಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ ನಾನು. ಇವತ್ತಿನ ಸಂಡೇ ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಮೊದಲನೇ ಸಲ ನೋಡೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಕೂಡ ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಮತ್ತೊಮ್ಮೆ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.